ಮೊಮ್ಮಗಳು ತುಂಬಾ ಹುಷಾರಿಲ್ದಂಗೆ ತುಂಬಾ ಐಸು ವಾರ್ಡಲ್ಲಿ ಇದ್ದಿದ್ದು, ಬದುಕದೇ ಇಲ್ಲ.
ಬದುಕಲ್ಲ ಅಂದರು ಡಾಕ್ಟ್ರ್ ಹೇಳೋದು.
ಹೇಳಪ್ಪ.
ನಮ್ಮ ಅತ್ತೆ ಮತ್ತೆ ದೇವ್ರು ಬೇಡ್ಕೊಂಡು ಬಂದು ಕುಂಕುಮ ಇಟ್ಟು ಐಸೊಳಗೆ 2 ದಿವಸ ಬದುಕಲ್ಲ ಅಂದರು. ಮೂರನೇ ದಿವಸಕ್ಕೆಲ್ಲ ಕಣ್ಣು ಬಿಟ್ಲು.
ಇವತ್ತು ದೇವಸ್ಥಾನ ಮನೆಗೂ ಹೋಗ್ದಂಗೆ ಹಾಸ್ಪಿಟ್ಲಿಂದ ಡೈರೆಕ್ಟಾಗಿ ಅವಳು ಕನ್ಸಲ್ಲಿ ದೇವಿ ಕಾಣಿಸ್ಕೊಂಡು 2 ದಿವಸದಲ್ಲಿ ಹೊಸದುರ್ಗಕ್ಕೆ 2 ದಿವಸದಲ್ಲಿ ಹೋಗ್ತೀನಿ ಅಂತ ದೇವ್ರ ಹತ್ರ ಹೇಳಿ ಬಂದಿದ್ದಾಳೆ.
ಹಾಂ, ಹೋಗದೆ ಇಲ್ಲಿ ಕರ್ಕೊಂಬಂದು ಡೈರೆಕ್ಟಾಗಿ ಬಂದಿದ್ದೀನಿ ನಾನು. durgammaa ನೋಡಲೇಬೇಕಂತ ಬಂದ್ಲು. ದೇವ್ರ ಹತ್ರ ಹೇಳಿ ಬಂದಿದ್ದಾರೆ.
ಅಷ್ಟೇ ಮಾತ್ರ ನಮ್ಗೆ ಒಳ್ಳೇದಾಗ್ಬಿಟ್ಟದೆ ಇವಾಗ.
ಒಳ್ಳೇದಾಗತ್ತೆ. ಇವ್ರು ಬದುಕು ಬರ್ಬೇಕಾದ್ರೆ ದುರ್ಗಾ ಪರಮೇಶ್ವರನ ಕಾರಣ, ದುರ್ಗಾ ಪರಮೇಶ್ವರನ ಕಾರಣ.
ಅಮ್ಮ ತಾಯಿನೇ ನಮ್ಗೆ ಒಳ್ಳೇದು ಮಾಡೋದು. ಮತ್ತೆ ನನಗೆ ಆಗದೆ 2 ದಿನ ಕನಸಲ್ಲಿ ಬಂದು ಮಾತಾಡೋದು ನನಗೆ.
ನಮಗೆ 50 ರೂಪಾಯಿ ಹಾಕ್ಬಿಟ್ಟೇನಿ, ಏನು ಆಗಲಿಲ್ಲ ಅಂದ್ರೆ ಏನೂ ಆಗಲ್ಲ.
ಆಮೇಲೆ ಬೆಟ್ಟು ತೋರ್ಕೊಂಡು ಮಾತಾಡೋದು ಕಂಡೀಷನ್.
ನಂಬಿಕೆ ಮುಖ್ಯ, ನಂಬಿಕೆ ಯಾವ ನಂಬಿಕೆ ಮುಖ್ಯ. ಅರ್ಧ ಗಂಟೆ ಕೂತ್ಕೊಳ್ಳಿ ಕಲ್ ಬೆಂಚ್ ಮೇಲೆ, ಏನು ಕಾಯಿಲೆ ಇರಲ್ಲ. ನಿಮ್ದು ಇವತ್ತು ಉಳಿಕೊಂಡು ನಡೆಯಕ್ಕೆ ಆಯ್ತೈತಿಲ್ಲ, ಚೆನ್ನಾಗಿ ನಡ್ಕೊ ಬಂದೀನಿ ಇವಾಗ.
ಅಯ್ಯೋ ನಮ್ಮನೆ ಇದ್ರು.
ನಿಮ್ ನೋಡ್ಬೇಕಂತ ಬಂದು 5 ಸರಿ ಬಂದು 2 ಸರಿ ಈ ಸೇರ್ 3 ಸರಿ ಸಿಕ್ಕಿದ್ರಿ ನೀವು.
ಆಮೇಲೆ ನೀವು 2 ಸರಿ ಸಿಕ್ಕಿಲ್ಲ ನೀವು.
ಗುರುಗಳು ನಾನಲ್ಲ, ಒಳಗಡೆ ಕೂತಾರೆ ಇಬ್ರು ಗುರುಗಳು.
ಅಲ್ಲ ಗೊತ್ತು, ಇನ್ನೊಂದು ಕೋರಿಕೆ ಇದೆ, ಆಶೀರ್ವಾದ ಮಾಡಿ ಆಯ್ತದ ಅಂತ.
ಅಮ್ಮನಿಗೋಸ್ಕರನೇ, ಅಮ್ಮನೇ ನಮ್ಗೆ ಒಳ್ಳೇದು ಮಾಡೋದು ಮಾತ್ರ. ಅಷ್ಟೇ ಒಳ್ಳೇದು ಮಾಡೋದು ಅಮ್ಮ ಮಾತ್ರ ನಮ್ಗೆ.
ನೀವು ಕೊಟ್ಟಿದ್ದು ನಿಮಗೆ
ಹರ್ಸ್ಕೊಂಡಿದ್ದೀವಿ.
ಒಳ್ಳೇದಾಗಲಿ ಅಣ್ಣ.
ತಲ ಮುಟ್ಟಿನೂ ಒಳ್ಳೇದಾಗ ಮುಟ್ಟಿ ಆಯ್ತು ತಗೊಳ್ಳಿ, ಆಯ್ತು ಮುಟ್ಟಿ.
ಯಾಕೆ ಸ್ವಾಮಿ? ಅಲ್ಲ, 5 ವರ್ಷದಿಂದ ಬರ್ತೇವೆ ನಾವು, 1 ರೂಪಾಯಿ 1 ರೂಪಾಯಿ ನೀವು ನಮಗೆ ಕೇಳಿಲ್ಲ.